Hi friends, welcome to our YouTube channel. ನಾನಿವತ್ತು ಪ್ಯಾಕೆಟ್ ಹಾಲಿನಲ್ಲಿ ಬೆಣ್ಣೆ ಮತ್ತು ತುಪ್ಪ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ಬರ್ರಿ.
ಇದು ನೋಡ್ರಿ, ಇದು ನಂದಿನಿ ಹಾಲು ನಮ್ದು. ಈಗ ಇದು ಅರ್ಧ ಲೀಟ್ರ್ ಹಾಲು ಐತಿ. ನಾ ಜಾಸ್ತಿ ನೀರು ಹಾಕಂಗಿಲ್ಲ ರೀ, ಸ್ವಲ್ಪ ನೀರು ಹಾಕಿ ಪಾಕೆಟ್ನಾಗ ಏನು ಇರ್ತದಲ್ಲ ಸ್ವಲ್ಪ ಹಾಕಿರ್ತೀನಿ, ಒಂದು ಎರಡು ಇಷ್ಟು ಒಂದಿಷ್ಟು ಹಾಕಿರ್ತೀನಿ ಸ್ವಲ್ಪ. ಅದನ್ನೇನು ಮಾಡ್ತೀನಿ, ಬೆಳಗ್ಗೆ ಒಮ್ಮೆ ಕಾಸಿರ್ತೀನಿ. ಆಮೇಲೆ ಒಂದು ಹತ್ತುವರೆ ಹತ್ತು ಗಂಟೆ ಸುಮಾರು ಮತ್ತೊಮ್ಮೆ ಕಾಫಿ ಮಾಡ್ಬೇಕಾದ್ರೆ ಮತ್ತೊಮ್ಮೆ ಕಾಸಿರ್ತೀನಿ, ಒಮ್ಮೆ ಸಾಯಂಕಾಲ ಕಾಸಿರ್ತೀನಿ. ಕಾಸಿದ ಮೇಲೆ ನೈಟ್ ನಾ ಏನು ಮಲಗುತ್ತಿರ್ತೇನಲ್ಲ ಅವಾಗೆಲ್ಲ ಫುಲ್ ತಣ್ಣಗಾಗಿರ್ತೈತಿ ಇದು. ಅವನ್ನ ಫ್ರಿಜ್ನಾಗ ಇಟ್ಟಿರ್ತೇನೆ. ಫ್ರಿಜ್ನಾಗ ಇಟ್ಟು ಬೆಳಗ್ಗೆ ನಾ ಎಷ್ಟು ಗಂಟೆ ಕೇಳ್ತೇನಲ್ಲ ಆ ಕೆನೆ ತೆಗೆದ್ರೆ ಭಾಳ ಚೆನ್ನಾಗಿ ಫುಲ್ ಕೆನೆ ಬಂದ. ಆ ಕೆನೆನ ತೆಗೆದು ತೆಗೆದು ಸ್ಟಾಕ್ ಮಾಡಿನ ಈ ಈ ಬೆಣ್ಣೆ ಮಾಡಿದ್ದೆ ಅಷ್ಟೆ. ನಾವು ನಂದಿನಿ ಹಾಲು ತೊಗೋತೀವಿ ರೀ. ಹದಿನೈದು ದಿನದ ಕೆನೆ ಐತಿ. ಈಗ ನಾ ಹದಿನೈದು ದಿನದಿಂದ ಇಷ್ಟು ಸ್ಟಾಕ್ ಆಗೈತಿ. ಈಗ ಬೆಣ್ಣೆ ತೆಗಿಯೋದು ಹೆಂಗಂತ ತೋರಿಸ್ತೀನಿ ಬರ್ರಿ. ಅಂದರೆ ಕೆನೆ ಅಷ್ಟು ಇದಕ್ಕೆ ಹಾಕೋಬೇಕು ರೀ. ನನಗೆ ಒಂದು ಜಾರಿ ಕರೆಕ್ಟ್ ಆಕೈತಿ ಹದಿನೈದು ದಿನಕ್ಕೆ. ಇದಕ್ಕೆ ತಳಕ್ಕೆ ಒಂದು ಸ್ವಲ್ಪ ಫಸ್ಟ್ ಒಂದು ಎರಡು ಸ್ಪೂನು ಮೊಸರು ಹಾಕಿಟ್ಟಿರ್ತೇನೆ ರೀ, ಸ್ಮೆಲ್ ಆಗಬಾರ್ದು ಅನ್ನೋ ಸಂಬಂಧ. ಇದು ಕೋಲ್ಡ್ ನೀರು ಫ್ರಿಜ್ನಾಗ ಇಟ್ಟಿದ್ದೆ ಬೆಳಗ್ಗೆನೆ.
ಹಾಂ,
ಈಗ ಏನಿದು ಇರ್ತೈತಲ್ಲ, ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಿಂಗೆ ತೊಗೊಂಡು ಈಗ ಮತ್ತೆ ನೀರು ನೀರು ಹಾಕ್ಕೋಬೇಕು, ಕೋಲ್ಡ್ ನೀರು. ಇನ್ನೊಂದಿಟ್ಟು ಇನ್ನೊಂದು ಸ್ವಲ್ಪ ಹಿಂಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಮತ್ತೆ ಕೋಲ್ಡ್ ನೀರು ಹಾಕಬೇಕು.
ಎಷ್ಟು ತಂಪು ನೀರು ಹಾಕ್ಕೋತೀರ ಅಷ್ಟು ಚಲೋ ಲಘು ಬರ್ತೈತಿ. ಈಗ ಬರತೈತ್ರಿ,
ಹ್ಞೂ
ಇಷ್ಟ ಆಗಿರ್ತೈತ್ರಿ ಇದು.
ಹ್ಞೂ
ಈಗ ರಿವೈಂಡ್ ಎರಡೆರಡು ಸಲ, ಒಂದೆರಡು ಸಲ ಹಿಂಗೊಮ್ಮೆ ಹಿಂಗೊಮ್ಮೆ ಮಾಡಿ.
ಹ್ಞೂ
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 ಇನ್ನೂ ಗಟ್ಟಿ ಬರ್ತೈತೆ ರೀ, ತಿರುಗಬೇಕೀಗ.
ಹ್ಞೂ ಇನ್ನೊಂದು ಸ್ವಲ್ಪ ಇದು ಮಾಡ್ಬೇಕೇನ?
ಹ್ಞೂ ಸ್ವಲ್ಪ ನೀರು ಹಾಕೀನಿ.
ಹ್ಞೂ
ಹ್ಞೂ ಇಷ್ಟು ಬಂದೈತೆ ನೋಡ್ರಿ.
ಹಾಂ, ಗಟ್ಟಿ ಬಂತು. ಹ್ಞೂ
ಈಗ ತೆಗಿಯೋಣ್ರಿ ಅದನ್ನು.
ಹ್ಞೂ
ಸ್ವಲ್ಪ ಕೈಗೆ ತಂಪು ನೀರು ಹಚ್ಕೊಳ್ಳೋಣ್ರಿ.
ತಣ್ಣೀರೇ ಹಚ್ಕೋಬೇಕಾ?
ಅಂದ್ರೆ ಇದು ಬೆಣ್ಣೆ ನಮಗೆ ಹತ್ತಲ್ಲ.
ಹಾಂ ಹಾಂ, ಹತ್ಕೊಳ್ಳಲ್ಲ. ಹಾಂ
ಹಿಂಗೆ ಮಾಡಿ ನೋಡ್ರಿ.
ಹ್ಞೂ, ಮಸ್ತ್ ಬಂದೈತಿ.
ಇನ್ನು ಈಗ ಬೇಸಿಗೆ ರೀ, ಇದಕ್ಕೆ ಗಟ್ಟಿ ಬರ್ತೈತೆ ಚಳಿಗಾಲದಾಗ ಮಳೆಗಾಲದಾಗ.
ಹಾಂ ಹಾಂ
ಇದು ಕೆನೆ ಸ್ಟಾಕ್ ಇರ್ತೈತಲ್ಲ ರೀ, ಮಜ್ಜಿ ಮಜ್ಜಿಗೆ ಕುಡಿಯಾಕೆ ಬರಂಗಿಲ್ಲ ರೀ. ಇದು ಎರಡು ದಿನದ್ದು ಕೆನೆ ಮಾಡಿದ್ರೆ ಕುಡಿಯಾಕೆ ಬರ್ತೈತಿ.
ಹಾಂ ಹಾಂ ಹಾಂ,
ಇದು ಹದಿನೈದು ದಿನ ಇಟ್ಟಿರ್ತೀವಲ್ಲ, ಹೀಗಾಗಿ ಸ್ಮೆಲ್ ಆಗಿರ್ತೈತಿ, ನಮಗೆ ಕುಡಿಯಾಕ ಸರಿ ಅನ್ಸಂಗಿಲ್ಲ.
ಸ್ಮೆಲ್ ಬರ್ತೈತೇನ? ಹ್ಞೂ ಹ್ಞೂ
ಇವು ಗಿಡಕ್ಕೆ ಕರಿಬೇವು ಗಿಡ ಅದಕ್ಕೆಲ್ಲ ನೀವು ಹಾಕೋಬೋದು, ದಾಸಾಳ ಹೂವಿನ ಗಿಡ ಅವಕ್ಕೆಲ್ಲ ಹಾಕೋಬೋದು.
ಹ್ಞೂ ಹ್ಞೂ
ಹಾಂ, ಇಲ್ಲೆಲ್ಲ ಬೆಣ್ಣೆ ಹತ್ತಿರ್ತೈತಿ.
ಹ್ಞೂ
ಅರ್ಧ ಕೆ ಜಿ ಬರ್ತೈತಿ ನೋಡಿರಿ ನೀವು ಮಾಡಿದ್ರಂದ್ರೆ.
ಹ್ಞೂ ಅರ್ಧ ಲೀಟ್ರ್ ಹಾಲಿಂದ ಹದಿನೈದು ದಿನದ.
ಹ್ಞೂ, ಒಂದು ಅರ್ಧ ಕೆ ಜಿನ ಬರ್ತೈತೆ ರೀ.
ಹ್ಞೂ
ಈಗ ಇನ್ನೂ ಬ್ಯಾಸ್ಗ್ಯಾಗ ಸ್ವಲ್ಪ ಕಡಿಮೆ ಬರ್ತೈತೆ ರೀ.
ಹ್ಞೂ
ಚಳಿಗಾಲದಾಗ ಮಳೆಗಾಲದಾಗ ಗಟ್ಟಿ ಕೈಯಾಗ ಹಿಡಿದ್ರೆ ಬೀಳಂಗಿಲ್ಲ, ಹಂಗೆ ಬರ್ತೈತಿ.
ಹ್ಞೂ ಹ್ಞೂ
ಇದೇನೈತಲ್ಲ ರೀ, ಮಜ್ಜಿಗೆ ಬಸ್ಕೊಳ್ಳೋಣ್ರಿ ಮತ್ತು, ಅಂದ್ರೆ ಡಬರಿ ಹೊಲಸಾಗಲ್ಲ, ಇಲ್ಲ ಅಂದ್ರೆ ಅದು ಜಿಡ್ಡು ಕುಂತು ಬಿಡ್ತೈತಿ.
ಹ್ಞೂ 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 ಹ್ಞೂ
ಈಗ ಇದೇನು ತಂಪು ನೀರು ಅದಾವಲ್ಲ ರೀ, ಇದಕ್ಕೆ ನೀರು ಹಾಕ್ಕೊಂಬಿಡೋಣ ರೀ.
ಹ್ಞೂ
ಇದ್ರಾಗಿಂದೆಲ್ಲ ಏನು ಜಿಡ್ಡು ಇರ್ತೈತಲ್ಲ ರೀ ಮಜ್ಜಿಗೆದ ಅಂಶ, ಅದು ಹೋಗ್ಬಿಡ್ತೈತಿ.
ಹ್ಞೂ
ಹಿಂಗೆ ಮಾಡಿ
ಚಂದ ನೋಡಿ ಅಕ್ಕ, ಭಾಳ ಚಂದ. ನಾನು ಮಾಡ್ತೀನಿ ಮದುವೆ ಮದುವೆ ಆಗೋದು ಮಾಡ್ತೀನಿ.
ಹಿಂಗೆ ಮಾಡಿರಿ, ಇಲ್ಲಿ ನೋಡಿರಿ, ಅದು ಹೋಗ್ಬಿಡ್ತೈತಿ ಎಲ್ಲ ಅದ್ರ ಜಿಡ್ಡು ಉಂಡೆ ಆಗಿಬಿಡ್ತೈತಿ.
ಹಾಂ, ಹತ್ಕೊಳಂಗಿಲ್ಲ ಕೈ. ಹ್ಞೂ,
ನಿಮ್ಗೆ ಹೆಂಗೆ ಬೇಕು ಹಂಗೆ ಅದ.
ಮಜ್ಜಿಗೆ ಎಲ್ಲ ಹೋಗ್ಬೇಕೇನ ಅದು?
ಹ್ಞೂ ಹ್ಞೂ ಇದಿಷ್ಟು ತೆಗಿಬೇಕ್ರಿ ನೀರು.
ಹ್ಞೂ ಹ್ಞೂ
ಇಷ್ಟ ಆಗೈತೆ ನೋಡಿರಿ.
ಹ್ಞೂ ಮತ್ತೆ ಇನ್ನೊಂದು ಸಲ ತೊಳ್ಕೊಬೇಕೇನ?
ಹ್ಞೂ, ಬೇಕಂದ್ರೆ ತೊಳ್ಕೊರಿ, ನಮ್ಗೆ ಕ್ಲೀನ ಐತಿ, ಹಿಂಗಾಗಿ ನಾವು ಒಂದೇ ಸಲ ತೊಳ್ಕೊತೀವಿ.
ಹಾಂ ಹಾಂ
ರೊಟ್ಟಿ ಜೊತೆ ತಿನ್ನಕಂತೇಳಿ ಸ್ವಲ್ಪ ತೆಗೆದು ಫ್ರಿಜ್ನಾಗ ಇಟ್ಕೊಳತ್ತೇನೆ ರೀ.
ಹಾಂ
ಸಾಕ್ರಿ ಇಷ್ಟೆ.
ಹ್ಞೂ
ಈಗ ಇಡಾತೇನೆ ರೀ ಇದನ್ನು ಕಾಯಕ್ಕೆ.
ಹಾಂ, ಈಗ ಹಾಂ ಹಾಂ
ಅದು ಹಾಂ, ಈಗ ತುಪ್ಪ ರೆಡಿ ಆಗತ್ತೈತೆ ರೀ. ಒಂದೆರಡು ಹೆಸರಷ್ಟು ಕರ್ಬೇವು ಹಾಕಿಬಿಡೋಣ ರೀ, ಸ್ಮೆಲ್ಲಿಗೆ ಚಲೋ ಆಕೈತೆ ಸ್ಮೆಲ್ಲ.
ಹಾಂ, ಹೀಗೆ ಹಾಕಿ.
ಇಷ್ಟು ಹಾಕಿ
ಹಾಂ
ಲೋ ಫ್ಲೇಮ್ನಾಗ ಇಟ್ಕೊಂಡು ಯಾವಾಗಲೂ ಜಾಸ್ತಿ ಸ್ಪೀಡ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ತುಪ್ಪ ಸರಿ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಹಿಂಗೆ ಆಗೈತೆ ನೋಡ್ರಿ.
ಇದು ಎಷ್ಟೊತ್ತು ಕುದಿಸ್ಬೇಕಕ್ಕ?
ಅದು ಬರ್ತೈತಿ ಎಲ್ಲ, ಅದ್ರ ಮೇಲೆ ನೊರೆ ಹೋಗ್ತೈತಿ.
ಹ್ಞೂ
ಅಲ್ಲಿ ಮಟನೂ ಹೋಗ್ಬೇಕು. ಅದು ಬಬಲ್ಸ್ ಬರ್ತಾವೆ ದೊಡ್ಡ ದೊಡ್ಡ.
ಹ್ಞೂ ಈಗ ಒಂದು ಸ್ವಲ್ಪ ಸ್ವಲ್ಪ ಸೌಂಡ್ ಆಗತ್ತಕ್ಕ.
ಹ್ಞೂ ಇನ್ನೂ ಹೋಗ್ತೈತಿ.
ಫುಲ್ ಸೌಂಡ್ ಆಗ್ತೈತೇನ?
ಇಲ್ಲ, ಇದೆಲ್ಲ ಹೋಗ್ತೈತಿ. ಇದೇನು ಬೆಳ ಬೆಳಗ ಹಳದಿ ಐತಲ್ಲ ಅದೆಲ್ಲ ಹೋಗ್ತೈತಿ.
ಹಾಂ. ಹ್ಞೂ
ಇದು ನಾವು ಬೆಣ್ಣೆ ತಣ್ಣೀರೊಳಗೆ ತೊಳಿಲಿಲ್ಲ ಅಂದ್ರೆ ಇದೇನು ಪಾತ್ರೆ ಐತಲ್ರಿ, ಭಾಳ ಜಿಡ್ಡು ಕುಂದಿರ್ತೈತಿ.
ಹ್ಞೂ ಹ್ಞೂ ಹ್ಞೂ
ನಾವು ಚಂದ ಬೆಣ್ಣೆ ತೊಳೆದ್ವಿ ಅಂದ್ರೆ ಈ ಪಾತ್ರೆ ಏನೈತಲ್ಲ ನಮ್ಗೆ ಚಂದ ತೊ ಒಂದ್ಸಲ ತೊಳೆದ್ಬಿಟ್ರೆ ಕ್ಲೀನ್ ಆಗಿಬಿಡ್ತೈತಿ.
ಹ್ಞೂ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದು ಇದು ಮತ್ತು ಸ್ಮೆಲ್ ಬರಾಕತ್ತಕ್ಕ ಈಗ.
ಈಗ ನೋಡ್ರಿ ಚೇಂಜ್ ಆಗೈತಿ, ಬಬಲ್ಸ್ ಸ್ಟಾರ್ಟ್ ಆಗೈತಿ, ದೊಡ್ಡ ದೊಡ್ಡದು ಬಬಲ್ಸ್ ಸ್ಟಾರ್ಟ್ ಆಗೈತಿ.
ಹ್ಞೂ
ಅದಿಷ್ಟು ಹೋಗ್ಬೇಕ್ರಿ.
ಹ್ಞೂ
ಅದಿಷ್ಟು ಹೋತಂದ್ರೆ ನಮ್ಗೆ ತುಪ್ಪ ರೆಡಿ ಆಗ್ತೈತಿ.
ಹ್ಞೂ
ಇಷ್ಟು ತುಪ್ಪ ಬರ್ತೈತಿ ನೋಡ್ರಿ ಒಂದು ಹದಿನೈದು ದಿನಕ್ಕೆ ನಂದಿನಿ ಹಾಲು ಹಾಲಿನಿಂದ ಕೆನೆ ತೆಗ್ದಿದ್ದು ತುಪ್ಪ ಇದು ನೋಡ್ರಿ.
ಹ್ಞೂ ಹ್ಞೂ
ಎಲ್ಲ ಮುಗೀತು. ಬಬಲ್ಸ್ ಹಾಂ ತಾನೇ ಹೋಗ್ಬಿಡುತ್ತೆ, ನಿಮ್ಗೆ ಗೊತ್ತಾಗ್ಬಿಡ್ತೈತೆ ಅದು ಎಲ್ಲ ಫುಲ್ ಹೋಗ್ಬಿಡ್ತೈತಿ.
ತಾನೇ ಸೈಲೆಂಟ್ ಆತದ. ಹ್ಞೂ ಫುಲ್.
ಈಗ ನಾವು ಬಂದ್ ಮಾಡ್ಕೊಂಡು ತಣ್ಣಗಾಗಕ್ಕೆ ಬಿಡೋಣ್ರಿ.
ಹ್ಞೂ.